Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಫ್ರೆಂಡ್ಸ್, ನಾನಿವತ್ತು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂತಹ ಕುಂಭರಾಶಿಯವರ ಗುಣಲಕ್ಷಣ ಹೇಗಿರುತ್ತವೆ, ಅವರ ಜೀವನ ಹೇಗಿರುತ್ತದೆ, ಯಾವ ನಕ್ಷತ್ರದ ಕನ್ಯೆ ಅಥವಾ ವರನನ್ನು ವರಿಸಿದರೆ ಅನುಕೂಲ ಅನ್ನುವಂಥದ್ದು ನೋಡೋಣ. ಈ ಒಂದು ವಿಡಿಯೋ ಶುರು ಮಾಡೋದಕ್ಕೆ ಮುಂಚಿತವಾಗಿ ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ನೀವು ಖಂಡಿತ ಲೈಕ್ ಮಾಡ್ಬೋದು, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಶತಭಿಷ ನಕ್ಷತ್ರ, ಈ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಸ್ತ್ರೀಲೋಲ ಆಗಿರುತ್ತಾರೆ, ಕಲಾಪ್ರಿಯರಾಗಿರ್ತಾರೆ, ಸಂಗೀತವನ್ನು ಇಷ್ಟಪಡುವಂಥವರು ಆಗಿರ್ತಾರೆ, ಲಲಿತ ಕಲೆಗಳಲ್ಲಿ ಆಸಕ್ತಿ ಉಳ್ಳವರು ಆಗಿರುತ್ತಾರೆ, ಜನರಿಗೆ ಮತ್ತು ಬಂಧು ಮಿತ್ರರಿಗೆ ಬಹಳಷ್ಟು ಸಹಾಯ ಮಾಡುವಂಥವರು ಆಗಿರುತ್ತಾರೆ, ತುಂಬ ಒಳ್ಳೆಯ ಮರ್ಯಾದೆಯನ್ನು ಸಮಾಜದಲ್ಲಿ ಪ್ರಾಪ್ತಿ ಮಾಡಿಕೊಳ್ಳುವಂಥವರು ಆಗಿರುತ್ತಾರೆ. ಕಣ್ಣುಗಳು ತುಂಬ ಆಕರ್ಷಣೀಯವಾಗಿ ಸುಂದರವಾಗಿ ಇರುತ್ತೆ. ಇವರು ವ್ಯಸನಿಗಳಾಗಿರುತ್ತಾರೆ, ಆದರೆ ಹೊರಗೆ ಅದು ಗೊತ್ತಾಗುವುದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಮುಚ್ಚಿ ಇಟ್ಟು ಕೆಲವೊಂದು ವ್ಯಸನಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುತ್ತಾರೆ. ಹಠ ಜಾಸ್ತಿ, ಹಠವಾದಿಗಳು ಇವರು. ವೈರಿಗಳನ್ನು ಜಾಸ್ತಿ ಹೊಂದಿರುತ್ತಾರೆ, ಗೊತ್ತೇ ಇರೋದಿಲ್ಲ ವೈರಿಗಳು ಯಾವ ರೀತಿಯಾಗಿ ಗುಪ್ತ ವೈರಿಗಳು ಜಾಸ್ತಿ ಇರುತ್ತಾರೆ. ಇವರಿಗೆ ಅಹಂಕಾರ ಸ್ವಲ್ಪ ಹೆಚ್ಚಿಗೆ ಇರುತ್ತೆ. ಶೀಲವಂತರಾಗಿರುತ್ತಾರೆ, ಸ್ಥಿರವಾದ ಬುದ್ಧಿಯನ್ನು ಉಳ್ಳವಂಥವರಾಗಿರ್ತಾರೆ. ಇನ್ನು ಒಂದನೇ ಪಾದಕ್ಕೆ ಗುರು ಅಧಿಪತಿಯಾಗಿರುತ್ತಾನೆ. ಒಂದನೇ ಪಾದದಲ್ಲಿ ಹುಟ್ಟಿದಂಥವರ ಗುಣಲಕ್ಷಣಗಳನ್ನು ಗಮನಿಸುವುದು ಆಯಿತು ಅಂತ ಹೇಳಿದರೆ, ಗುರು ಹಿರಿಯರಲ್ಲಿ ದೈವದಲ್ಲಿ ಬಹಳ ಭಕ್ತಿಯನ್ನು ಉಳ್ಳವಂತರಾಗಿರುತ್ತಾರೆ. ತಾವು ಹೇಳಿದ ಮಾತನ್ನು ಯಥಾರ್ಥವಾಗಿ ನಡೆಸಿಕೊಂಡು ಕೊಡುವಂಥವರು ಮತ್ತು ಸ್ನೇಹ ಪರರಾಗಿರುತ್ತಾರೆ, ಸ್ನೇಹವಾದಿಗಳಾಗಿರುತ್ತಾರೆ. ಬೇರೆ ದೇಶಗಳಲ್ಲಿ ಪರಸ್ಥಳಗಳಲ್ಲಿ ಕೆಲಸವನ್ನು ಮಾಡಿ ಯಶಸ್ಸನ್ನು ಪಡೆದುಕೊಳ್ಳುವಂಥವರು ಆಗಿರುತ್ತಾರೆ. ಸದಾ ಹಸನ್ಮುಖಿಗಳಾಗಿ ಧಾರ್ಮಿಕ ಕಾರ್ಯಗಳ ಆಸಕ್ತಿ ಇವರಿಗೆ ಜಾಸ್ತಿ ಇರುತ್ತೆ. ಸತ್ಯವಾದಿಗಳಾಗಿರುತ್ತಾರೆ. ಅದು ಅಲ್ಲದೆ ಅನೇಕ ಜನ ಸ್ನೇಹಿತರನ್ನು ಇವರು ಒಳಗೊಂಡಿರುತ್ತಾರೆ. ಇನ್ನು ಎರಡನೇ ಚರಣಕ್ಕೆ ಶನಿ ಅಧಿಪತಿಯಾಗಿರುತ್ತಾರೆ. ಎರಡನೇ ಚರಣದಲ್ಲಿ ಹುಟ್ಟಿದಂತಹ ಗುಣ ಸ್ವಭಾವವನ್ನು ಗಮನಿಸುವುದು ಆಯಿತು ಅಂತ ಹೇಳಿದರೆ, ಬಹಳ ಭಯಸ್ಥ ಮತ್ತು ಪಾಪ ಕಾರ್ಯಗಳಲ್ಲಿ ಆಸಕ್ತಿ ಉಳ್ಳವನಾಗಿರುತ್ತಾನೆ. ದುಷ್ಟ ಸ್ನೇಹಿತರನ್ನು ಒಳಗೊಂಡಿರುವಂಥವನೂ ಆಗಿರುತ್ತಾನೆ. ಹೃದಯ ಇದೆಯೋ ಇಲ್ಲವೋ ಅನ್ನುವಷ್ಟು ಕಾಠಿಣ್ಯ ಭರಿತವಾಗಿರುತ್ತದೆ. ತುಂಬ ಶೀಘ್ರ ಕೋಪ ಬರತಕ್ಕಂತಹದ್ದು, ಹೇಡಿ ಬುದ್ಧಿಹೀನ, ರಾಗಿರತಕ್ಕಂಥದ್ದು ಒಂದು ವಿಚಾರ. ಹೀನತೆ ಅವರಲ್ಲಿ ಜಾಸ್ತಿ ಇರುತ್ತೆ. ಕಷ್ಟಜೀವಿ, ದುಃಖ ಜಾಸ್ತಿ ಮತ್ತು ಜನರಿಂದ ವಿರೋಧವನ್ನು ಎದುರಿಸುವಂಥವರು ಆಗಿರುತ್ತಾರೆ. ಇನ್ನು ಮೂರನೇ ಪಾದಕ್ಕೆ ಶನಿ ಅಧಿಪತಿಯಾಗಿರುತ್ತಾನೆ. ಈ ಪಾದದಲ್ಲಿ ಹುಟ್ಟಿದಂಥವರು ಮಂದಬುದ್ಧಿ ಉಳ್ಳವಂಥವರು ಆಗಿರುತ್ತಾರೆ. ಮಕ್ಕಳಿಂದ ಜೀವನದಲ್ಲಿ ಅಭಿವೃದ್ಧಿಯನ್ನು ಪಡೆದುಕೊಳ್ಳುವಂಥವರು, ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಉಳ್ಳವಂಥವರು, ದುಂದು ಜಾಸ್ತಿ ವಿಪರೀತವಾಗಿ ಖರ್ಚು ಮಾಡುವಂಥವರು ಮತ್ತು ಜನ ವಿರೋಧಿಗಳಾಗಿರುತ್ತಾರೆ. ಮತ್ತು ಸ್ವಲ್ಪ ಸದಾಕಾಲ ರೋಗ ಇವರಿಗೆ ಬಾಧಿಸುತ್ತದೆ ಇರುತ್ತೆ. ಜನದ್ವೇಷ ಇವರು ಆಗಿರುತ್ತಾರೆ. ಇನ್ನು ನಾಲ್ಕನೇ ಪಾದಕ್ಕೆ ಗುರು ಅಧಿಪತಿಯಾಗಿರುತ್ತಾನೆ. ಈ ಪಾದದಲ್ಲಿ ಹುಟ್ಟಿದಂಥವರು ಅಭಿಮಾನಿಗಳಾಗಿರುತ್ತಾರೆ. ವಿದ್ಯಾವಂತರು, ಧರ್ಮಾಭಿಮಾನಿಯಾಗಿರುತ್ತಾರೆ, ಸುಶೀಲರಾಗಿರುತ್ತಾರೆ, ಸೌಮ್ಯ ಸ್ವಭಾವದವರು, ಮೃದು ಭಾಷೆಗಳು, ಎಷ್ಟು ಬೇಕೋ ಅಷ್ಟು ಮಾತ್ರ ಮಾತನಾಡುವಂಥದ್ದು, ಪರರ ಹಿತಚಿಂತಕರಾಗಿರುತ್ತಾರೆ, ಬೇರೆಯವರ ಒಂದು ಕಷ್ಟ ಸುಖಗಳನ್ನು ಕೇಳುವಂಥವರು ಆಗಿರುತ್ತಾರೆ. ಜನಾಧಾರಣೆಯನ್ನು ಹೊಂದುವಂಥದ್ದು ಇವರಿಗೆ ಇರುತ್ತೆ. ಗುಣ ಸಂಪನ್ನರಾಗಿರುತ್ತಾರೆ, ಪ್ರಭಾವ ಪುರುಷರಾಗಿರುತ್ತಾರೆ. ಇವರು ಗುರು ಹಿರಿಯರಲ್ಲಿ ಜಾಸ್ತಿ ಭಕ್ತಿ, ದೈವ ಭಕ್ತಿ ಮತ್ತು ಜಾಸ್ತಿ ಸರ್ವ ಜನಪ್ರಿಯರಾಗಿರುತ್ತಾರೆ. ಇನ್ನು ಈ ನಕ್ಷತ್ರದಲ್ಲಿ, ಶತಭಿಷ ನಕ್ಷತ್ರದಲ್ಲಿ ಏನಾದರೂ ಸ್ತ್ರೀ ಹುಟ್ಟಿದರೆ, ಹೆಣ್ಣು ಮಗು ಹುಟ್ಟಿದರೆ ನೋಡಿ, ಶತಭಿಷ ನಕ್ಷತ್ರ ರಾಹುವಿನ ಒಂದು ನಕ್ಷತ್ರವಾಗುತ್ತದೆ. ಈ ಒಂದು ನಕ್ಷತ್ರದಲ್ಲಿ ಸ್ತ್ರೀ ಹುಟ್ಟಿದರೆ ಹೇಗಪ್ಪ ಇರ್ತಾಳೆ ಅಂತಂದರೆ, ದೇವ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಉಳ್ಳವಂಥವಳು, ಸಾಧು ಸತ್ಪುರುಷರಲ್ಲಿ ಭಕ್ತಿಯನ್ನು ಮತ್ತು ಪೂಜ್ಯತೆಯ ಭಾವವನ್ನು ತೋರಿಸುವಂಥವಳು, ಸದ್ಗುಣಿಯಾಗಿ ಆಗಿರುತ್ತಾಳೆ. ಈ ಒಂದು ನಕ್ಷತ್ರ ಹೆಣ್ಣು ಮಕ್ಕಳ ಒಂದು ಒಟ್ಟಿಗೆ ಬಹಳ ತುಂಬ ಚೆನ್ನಾಗಿರತಕ್ಕಂಥದ್ದು. ಪರಮ ಪತಿವ್ರತೆಯಾಗಿರುತ್ತಾಳೆ. ಇನ್ನು ರಜೋ ದರ್ಶನವೇನಾದರೂ ಆಯಿತು ಹೆಣ್ಣು ಮಕ್ಕಳಿಗೆ ಈ ನಕ್ಷತ್ರದಲ್ಲಿ ಅಂತಂದರೆ ಅನೇಕ ಪ್ರಕಾರದ ಸುಖ ಭೋಗಗಳನ್ನು ಅನುಭವಿಸುವಂಥವಳು, ತಮ್ಮ ಸರಿಕರಲ್ಲಿ ತುಂಬ ಶ್ರೇಷ್ಠವಾದಂಥ ಗುಣ ಹೊಂದುವಂಥವಳು, ಕೀರ್ತಿವಂತರು, ದೊಡ್ಡ ಕುಟುಂಬಕ್ಕೆ ಹೋಗಿ ಸೇರುವಂಥವಳಾಗಿರುತ್ತಾಳೆ, ಮಾನವಂತವಳಾಗಿರುತ್ತಾಳೆ, ಎಲ್ಲ ಕೆಲಸಗಳನ್ನು ಮನಪೂರ್ವಕವಾಗಿ ಮಾಡುವಂಥವಳಾಗಿರುತ್ತಾಳೆ. ಗುರು ಹಿರಿಯರಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ಅಭಿರುಚಿ ಉಳ್ಳವಳು ಆಗಿರುತ್ತಾಳೆ. ಮನಸ್ಸು ಯಾವಾಗಲೂ ಸಂತೋಷ ಸನ್ಮುಖಿಯಾಗಿ ಜೀವನವನ್ನು ಸಾಗಿಸುವಂಥವಳು ಆಗಿರುತ್ತಾಳೆ. ಆದರೆ ಈ ನಕ್ಷತ್ರಕ್ಕೆ, ಶತಭಿಷ ನಕ್ಷತ್ರಕ್ಕೆ ಸ್ವಲ್ಪ ಮರಣ ದೋಷವಿದೆ. ಈ ನಕ್ಷತ್ರ ಪಂಚಕ ನಕ್ಷತ್ರ, ಹಾಗಾಗಿ 6 ತಿಂಗಳು ದೋಷವಿದೆ. ಈ ನಕ್ಷತ್ರದಲ್ಲಿ ಏನಾದರೂ ಮರಣವಾದರೆ ಇನ್ನು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂತಹ ವರನಿಗೆ ಯಾವ ಒಂದು ನಕ್ಷತ್ರದ ಸ್ತ್ರೀಯನ್ನು ಹುಡುಕಬೇಕಪ್ಪ ಅಂತಂದರೆ ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆಶ್ಲೇಷ, ಮುಖ, ಪುಬ್ಬ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಮೂಲ ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಉತ್ತರಾಷಾಢ ನಕ್ಷತ್ರದ 1ನೇ ಪಾದ ಮಾತ್ರ ಧನಿಷ್ಠ ನಕ್ಷತ್ರ, ಶತಭಿಷ ಪೂರ್ವಭಾದ್ರ ನಕ್ಷತ್ರದ 1, 2, 3ನೇ ಪಾದ. ಈ ಪಾದ ನಕ್ಷತ್ರಗಳಲ್ಲಿ ಹುಟ್ಟಿದಂತಹ ವರನು ಒಂದು ಕನ್ಯೆಗೆ ಸಾಲಾವಳಿಯಾಗಿ ಒಂದು ತಗೊಂಡು ಬರಬಹುದು. ವರನಿಗೂ ಅಷ್ಟೇ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿದಂಥವರು ಸಾಲಾವಳಿಯಾಗಿ ಬರ್ತಾರೆ. ಇನ್ನು ಈ ನಕ್ಷತ್ರದ ಸಿದ್ಧಿಯನ್ನು ಹೇಗಪ್ಪ ಮಾಡಿಕೊಳ್ಳಬೇಕು? ಶತ್ರುಕಾಟ, ನಾನು ಆಗಲೇ ಹೇಳಿದ ಹಾಗೆ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂಥವರಿಗೆ ಶತ್ರುಗಳ ಕಾಟ ಜಾಸ್ತಿ ಇರುತ್ತೆ. ಹಿತಶತ್ರುಗಳು, ಗುಪ್ತ ಶತ್ರುಗಳು, ಗೋಚಾರ ಶತ್ರುಗಳು ಜಾಸ್ತಿ ಇರ್ತಾರೆ. ಇಂತಹ ಶತ್ರುಗಳನ್ನೆಲ್ಲ ಹೇಗಪ್ಪ ನಿಗ್ರಹ ಮಾಡಿಕೊಳ್ಳಬೇಕು ಅಂತಂದರೆ ಶತಭಿಷ ನಕ್ಷತ್ರ ಇರುವಂತಹ ದಿವಸ ಕಾರೆ ಗಿಡದ ಬೇರನ್ನು ಅದನ್ನು ಸಂಗ್ರಹಣೆ ಮಾಡಿಕೊಂಡು ಪೂಜೆ ಮಾಡಿ ಅದನ್ನು ನೀವು ಏನು ಮಾಡಬೇಕಾಗುತ್ತಪ್ಪ ಅಂದರೆ, ಗೋಮೂತ್ರದಲ್ಲಿ ಅದನ್ನು ತೇಯ್ದು ಒಂದು ರೀತಿ ಆ ಗಂಜಲದಲ್ಲೇ ತೇಯ್ದು ಆ ನೀರನ್ನು ಸಿದ್ಧಿ ಮಾಡಿ ಇಟ್ಕೊಳ್ಳಿ. ಅದನ್ನು ಯಾರು ನಿಮಗೆ ಒಂದು ವೈರಿಗಳಿರ್ತಾರೆ ಅಥವಾ ಇವರು ನನ್ನ ಶತ್ರುಗಳು ಅಂತ ಅನಿಸುತ್ತೆ, ಅವರ ಮೇಲೆ ಸುಮ್ಮನೆ ಹೀಗೆ ಸಿಂಪಡಣೆ ಮಾಡಿದರೆ ಸಾಕು, ವಶವಾಗುತ್ತಾರೆ. ಕಾರೆ ಗಿಡದ ಬೇರನ್ನು ಪೂಜೆ ಮಾಡಿ ಶತಭಿಷ ನಕ್ಷತ್ರ ಇರುವಂತಹ ದಿವಸ ತಂದು ಅದನ್ನು ಗಂಜಲದಲ್ಲಿ ಅಂದರೆ ಗೋಮೂತ್ರದಲ್ಲಿ ತೇಯ್ದು ಅದನ್ನು ಮತ್ತೆ ಗಂಜಲದಲ್ಲಿ ಮಿಕ್ಸ್ ಮಾಡಿಕೊಂಡು ನೀರಿನ ಹಾಗೆ ಮಾಡಿ ಇಟ್ಟುಕೊಂಡು ಆ ನೀರನ್ನು ಯಾರ ಮೇಲೆ ಸಿಂಪಡಿಸ್ತೀರಾ ಅವರು ನಿಮಗೆ ವಶವಾಗ್ತಾರೆ. ಸೊ ಹಾಗಾಗಿ ಈ ಒಂದು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಈ ಸರಳ ಪರಿಹಾರವನ್ನು ಮಾಡಿಕೊಳ್ಳಿ, ನಿಮ್ಮ ಜೀವನ ಅನುಕೂಲವಾಗುತ್ತೆ ಅಂತ ಹೇಳ್ತಾ ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂಥವರ ಒಂದು ಆಯಿತು, ಗುಣಲಕ್ಷಣಗಳು ತಿಳಿದಿದ್ದು ಆಯಿತು. ಕೊನೆಯದಾಗಿ ಶತಭಿಷ ನಕ್ಷತ್ರದವರು ಯಾವ ವ್ಯಾಪಾರ ವ್ಯವಹಾರಗಳಿಗೆ ಕೈ ಹಾಕಿದರೆ ಅನುಕೂಲವಾಗುತ್ತೆ ಅಂತ ನೋಡೋದಾಯಿತು ಅಂತ ಹೇಳಿದರೆ, ಸಿನಿಮಾಗಳಲ್ಲಿ ಮಾಡುವಂಥದ್ದು, ನಾಟಕಗಳು ಬರಹಗಾರರಾಗಿ ಕೆಲಸ ಮಾಡುವಂಥದ್ದು, ನಾಟಕಕಾರರಾಗಿ ನಾಟಕಗಳನ್ನು ಬರವಣಿಗೆ ಮಾಡುವಂಥದ್ದು, ಸ್ಕ್ರಿಪ್ಟ್ ರೈಟರ್ಗಳಾಗಿ ಕೆಲಸ ಮಾಡುವಂಥದ್ದು, ಚರ್ಮದ ವ್ಯಾಪಾರಗಳನ್ನು ಮಾಡುವಂಥದ್ದು, ಪ್ರಿಂಟಿಂಗ್ ಪ್ರೆಸ್ಗಳನ್ನು ನಡೆಸುವಂಥದ್ದು ಆಗಬಹುದು, ಪತ್ರಿಕೆಗಳನ್ನು ನಡೆಸುವಂಥದ್ದು, ರಾಜಕಾರಣದಲ್ಲಿ ಹೋಗಬಹುದು, ವಿಜ್ಞಾನದ ಉಪಕರಣಗಳ ಮಾರಾಟ ಮಾಡುವಂಥದ್ದು ಇರಬಹುದು, ಕೃಷಿಗೆ ಸಂಬಂಧಪಟ್ಟ ಕಾಳುಗಳ ವ್ಯಾಪಾರ ಮಾಡಿಕೊಳ್ಳುವಂಥದ್ದು, ಬೋರ್ವೆಲ್ಗಳ ಕೊರೆಯುವಂತಹ ಯಂತ್ರಗಳ ಮಾರಾಟ ಅಥವಾ ಬೋರ್ವೆಲ್ ಕೊರೆಯುವಂಥ ಒಂದು ವ್ಯಾಪಾರವನ್ನೇ ಮಾಡುವಂಥದ್ದು, ಕಲ್ಲು ಗಣಿಗಾರಿಕೆ ಈ ಒಂದು ಲೈನ್ಗಳಲ್ಲಿ ಹೋದರೂ ಸಹ ಇವರಿಗೆ ಬಹಳಷ್ಟು ಯಶಸ್ಸು ಸಿಗುತ್ತೆ. ಇಷ್ಟಾಗಿತ್ತು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದವರಂಥ ಗುಣಲಕ್ಷಣಗಳು. ಯಾರು ಯಾರನ್ನು ಮದುವೆ ಆಗಬೇಕು, ನಕ್ಷತ್ರ ಹೇಗೆ ಮಾಡಿಕೊಂಡರೆ ಶತ್ರು ವಶೀಕರಣವಾಗುತ್ತೆ, ಮಾಡಿಕೊಳ್ಳಬಹುದಾದಂಥ ವ್ಯಾಪಾರ ವ್ಯವಹಾರಗಳು ಏನು ಅಂತ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದಂಥ ಕುಂಭರಾಶಿಯವರ ಗುಣಲಕ್ಷಣಗಳನ್ನು ನಾನಿವತ್ತು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ಮತ್ತು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತಮ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಆಲ್ ಫ್ರೆಂಡ್ಸ್.